ಕರ್ನಾಟಕದಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ ನಿದ್ರಾಮಯ್ಯ ಸಿದ್ದರಾಮಯ್ಯ ಸರ್ಕಾರ ಕಳೆದ ಎರಡು ಎರಡೂವರೆ ವರ್ಷ ಭ್ರಷ್ಟಾಚಾರದಲ್ಲಿ ಮುನಿಗೋಗಿದೆ ವಾಲ್ಮೀಕಿ ಇರಬಹುದು ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಆಗ್ರಹ ಇರ್ಬೋದು ಅಧಿಕಾರಿಗಳು ಆತ್ಮಹತ್ಯೆ ಇರ್ಬೋದು ಅದ್ರ ಜೊತೆಗೀಗ ಹೆಣ್ಣು ಮಗ ಮೇಲೆ ಅನ್ಯಾಯ ಅತ್ಯಾಚಾರ ಘಟನೆಗಳು ಇರ್ಬೋದು ಆ ಯಾವ ಘಟನೆ ಕಡೂ ಇವ್ರದ್ದು ಲಕ್ಷ್ಯ ನಾ ಸಿದ್ದರಾಮಯ್ಯ ಅವ್ರಿಗೆ ಅನಸ್ಥಿತಿ ನಾ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಡಿ ಕೆ ಶಿವಕುಮಾರ್ ಅವ್ರಿಗೆ ಅನಸ್ಥಿತಿ ನಾ ಮುಖ್ಯಮಂತ್ರಿ ಆಗಬೇಕು ಇತರವಾಗ ಕರ್ನಾಟಕದಲ್ಲಿ ಸರ್ಕಾರ ಸತ್ತಂಗೆ ಇದ್ದೆ ಅಂತ ಒಂದು ಅವಸ್ಥೆ ನಾವು ನೋಡ್ತಾ ಇದ್ದೀವಿ ಆದ್ರೆ ಅತ್ರ ಮತ್ತೊಂದು ಹೊಸ ಯಾಕಂದ್ರೆ ಯಾಕಂದರೆ ರಾಹುಲ್ ಗಾಂಧಿ ವಿಶೇಷವಾಗಿ ಕಾಂಗ್ರೆಸ್ ನಾಯಕ ಕೈಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಬುಕ್ ಕೈಯಾಗಿ ಹಿಡ್ದ ಸಂವಿಧಾನ ರಕ್ಷಣೆ ಮಾಡಿರಿ ಸಂವಿಧಾನ ಖತ್ರೆಮೆ ಅಂತ ಹೇಳ್ತಾ ಇದ್ದಾರೆ ಆದರೆ ಮೌಲಿಕ ಒಂದು ಸಾಮಾನ್ಯ ಅಧಿಕಾರ ಪ್ರತಿಯೊಬ್ಬ ವ್ಯಕ್ತಿಯಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತೇಳಿ ಹೇಳ್ತಾರು ನಮ್ಮ ದೇಶದ ಸಂವಿಧಾನದಲ್ಲಿ ನಮಗೆ ಕೊಟ್ಟಿದೆ ಮಾತಾಡುವಂಥ ಅಧಿಕಾರ ಟೀಕೆ ಮಾಡುವಂಥ ಅಧಿಕಾರ ಕೆಟ್ಟ ಒಳ್ಳೆಯದ ಬಗ್ಗೆ ಜನರ ಮನ ಮಟ್ಟ ತಲು ವಿಷಯ ತಲುಪಿಸುವಂಥ ಅಧಿಕಾರ ಆ ಅಧಿಕಾರ ಕೂಡ ಕಸ್ಕೊಳ್ಳುವಂಥ ಕೆಲಸ ಒಂದು ಹೊಸ ವಿಧೇಯಕ ಮುಖಾಂತರ ಮಾಡುವಂಥ ಷಡ್ಯಂತ್ರ ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಒಂದು ಹೊಸ ವಿಧೇಯಕ ತಂದಿದ್ದಾರೆ ಅದು ಪಾಸು ಮಾಡಿದ್ದಾರೆ ಯಾರು ಏನೋ ಚಳ ಇದಂದ್ರೆ ದ್ವೇಷ ಭಾಷಣ ಮಾಡಂಗಿಲ್ಲ ಅಂತ ಅನ್ ದ್ವೇಷ ಭಾಷಣ ಯಾರು ತೀರ್ಮಾನ ಮಾಡೋರು ಮತ್ತು ನೀವು ಯಾವ್ದು ಭಾಷಣ ಮಾಡ್ತೀರಿ ನೀವು ರಾಹುಲ್ ಗಾಂಧಿ ಏನೇನು ಮಾತಾಡ್ತಾರೆ ಕಬರ್ ತೆರಿಗೆ ಹೋದಂಗೆ ರಾಹುಲ್ ನಮ್ಮ ನರೇಂದ್ರ ಮೋದಿ ಬಗ್ಗೆ ಯಾರು ಮಾತಾಡ್ತಾರ ಮತ್ತೆ ಅಂತ ಪ್ರಚೋದಾತ್ಮಕ ಹೇಳಿಕೆ ಅಲ್ಲ ಆದ್ರೆ ಕರ್ನಾಟಕದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ನಾಯಕರಿಗೆ ರೈತರಿಗೆ ತೊಂದರೆ ಆಗಬೇಕು ತನ್ನ ಅಧಿಕಾರದ ದುರುಪಯೋಗ ಮಾಡ್ಬೇಕಂತ ಇದು ವಿಧೇಯಕ ತಂದಿದ್ದರು ಆ ವಿಧೇಯಕ ಆ ವಿಧೇಯಕದ ಬಗ್ಗೆ ನಾವು ಖಂಡಿಸ್ತಾ ಇದ್ದೀವಿ ಆ ವಿಧೇಯಕ ಹಿಂದೆ ತಕ್ಕಬೇಕಂತ ನಮ್ಮ ಭಾರತೀಯ ಜನತಾ ಪಾರ್ಟಿದ ಬೇಡಿಕೆ ಯಾಕಂದ್ರೆ ಈ ತರ ದುರುಪಯೋಗ ಆಗುವಂತ ಸಾಧ್ಯತೆ ಇದೆ ಯಾಕಂದ್ರೆ ಈಗ ನೋಡ್ತಾ ಇದ್ದೀವಿ ನಾವು ಬೆಳಗಾವಿಯಲ್ಲಿ ಸೆಷನ್ ಒಂದು ಸಣ್ಣ ಹುಡುಗಿ ಮೇಲೆ ಆಗಿದ್ದ ಅತ್ಯಾಚಾರ ಮುಚ್ಚಿ ಹಾಕುವಂತ ಕೆಲಸ ಇಲ್ಲಿರುವಂತಹ ಸಚಿವರು ಮಾಡಿದ್ದಾರೆ ಏನ್ ಮತ್ತ ತಹಸೀಲ್ದಾರ್ ಆಫೀಸ್ ದಲ್ಲಿ ಆಗಿದ್ದ ಆತ್ಮಹತ್ಯೆ ಮುಚ್ಚಿ ಹಾಕುವಂತ ಕೆಲಸ ಸಚಿವರು ಮಾಡಿದ್ದಾರೆ ಒಬ್ಬ ದಲಿತ ಕಾರ್ಯಕರ್ತರಾಗ ಬರ್ದಾಟ ಆಗಿದ್ದ ಕೆಲಸ ಘಟನೆ ಮುಚ್ಚಾಕುವಂಥ ಕೆಲಸ ಇಲ್ಲಿರುವಂಥ ಸಚಿವರು ಮಾಡಿದ್ದಾರೆ ಮುಂದೆ ಈಗ ಚಿಡುಗುರು ನಾನು ಮಾತಾಡ್ತಾ ಇದ್ದೇನೆ ನಾಳೆ ನನ್ನ ಮೇಲೆ ಒಂದು ಕೇಸ್ ಹಾಕೋರು ಆ ಏನಾರು ಏನಾದ್ರು ಕೆಟ್ಟು ಹುಡುಕ್ಯಾರಿ ಅಂದ್ರೆ ಸಂವಿಧಾನ ಈಗ ಮೊದ್ಲು ನೈನ್ಟೀನ್ ಸೆವೆಂಟಿ ಫೈವ್ಗೆ ಇಂದಿರಾ ಗಾಂಧಿ ಸಂವಿಧಾನದ ಹತ್ಯೆ ಮಾಡಿದ್ರು ಕರಾಲ್ ದಿನಾಚರಣೆ ತಂದ ಈಗ ಕರಾಲ್ ದಿನಾಚ ಇದು ಎಮರ್ಜೆನ್ಸಿ ತಂದ ಸಂವಿಧಾನ ಹತ್ಯೆ ಮಾಡುವಂಥ ಕೆಲಸ ಇಂದಿರಾ ಗಾಂಧಿ ಅವರು ಮಾಡಿದ್ರು ಈಗ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಸಂವಿಧಾನದ ಹತ್ಯೆ ಮಾಡ್ತಾ ಇದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿನಂಥ ನಮ್ಮ ವ್ಯಕ್ತಿ ಸ್ವಾತಂತ್ರ್ಯ ವ್ಯಕ್ತಿಗಿರುವಂಥ ಅಧಿಕಾರಿಗೆ ಒಂದು ಈ ಕಾನೂನು ಮುಖಾಂತರ ಕಟ್ಟಿ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ ನಾವು ಖಂಡಿಸ್ತಾ ಇದ್ದೀವಿ ಭಾರತೀಯ ಜನತಾ ಪಾರ್ಟಿ ಬೆಳಗಾವ್ ಉತ್ತರ ಬೆಳಗಾವ್ ಗ್ರಾಮೀಣ ಬೆಳಗಾವ್ ಜಿಲ್ಲೆ ಎಲ್ಲ ನಾವು ಎಲ್ಲ ಪದಾಧಿಕಾರಿ ಜಿಲ್ಲಾಧ್ಯಕ್ಷರಿದ್ದಾರೆ ಎಲ್ಲ ಪದಾಧಿಕಾರಿಗಳು ಇದ್ದಾರೆ ಅಧ್ಯಕ್ಷರು ಅಧ್ಯಕ್ಷರಿದ್ದಾರೆ ನಾವೆಲ್ಲರೂ ಸೇರಿ ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ ಇದ ವಿಧೇಯಕ ಹಿಂದೆ ತಗೋಬೇಕು ಇದು ಕಾನೂನು ರದ್ದು ಮಾಡಬೇಕು ಇಲ್ಲ ಇದ್ರಗಿಂತ ಉಗುರು ಹೋರಾಟ ಬರುವಂತ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೈಯಲ್ಲಿ ತಗೋತಾ ಇದೆ